ನೋಡ್ಕಿ ಎರಡು ಇಲ್ಲೇ ಇಟ್ಟಿದ್ದೀರ. ನಮ್ಮ ಸುಜನ್ ಇದು ಕಣ್ಣ ಹಣ್ಣು ತುಂಬಿಸ್ತಾ ಇದ್ದಾನೆ. ಹಾಕು, ನಿಧಾನಕ್ಕೆ ಹಾಕು.
ಎಲ್ಲ ಅಲ್ಲಿ ಹಣ್ಣಾಗೋದು.
ತಿನ್ ತಿನ್ನೋಣ ಎಲ್ಲ ಜಾಸ್ತಿ ಹಣ್ಣಾಗಿಲ್ಲ ಚಿನ್ನ. ಏನಿದು? ಮೂಸಂಬಿ. ಮೂಸಂಬಿ ಎಲ್ಲ ಕಿತ್ಲೆ ಹಣ್ಣು, ಆರೆಂಜ್. ಎತ್ತಿ ಸುರಿ ಮಗನೆ, ಒಂದೊಂದೇ ಒಂದೊಂದೇ ಹಾಕ್ತಿದ್ಯಾ? ತಗೋ ಒಂದು ಸುಡಿ ನೋಡೋಣ ಹೆಂಗೈತೆ ಟೇಸ್ಟ್. ಇದು ಕೊಡು ಬಾಲ್ ಬಾಳೆಹಣ್ಣು. ಈ ಥರ ತುಂಬಿಸಿಡೋಕೆ ಚೆನ್ನಾಗೈತಿ ಇದು. ತರಕಾರಿ ಎಲ್ಲ ತೊಗೊಬಂದೆ, ತರಕಾರಿ ಎಲ್ಲೈತೆ. ಇದು ವೆಜ್ ಫ್ರೂಟ್ಸ್. ಇದಕ್ಕೆ ಹಿಡಿತಾ ಇಲ್ಲ, ಎಷ್ಟೈತಿ ಇನ್ನು ಅಲ್ಲೇ ಇಟ್ಬಿಡೋ ಪುಟ್ಟ. ಕೀ ಸ್ಟ್ಯಾಂಡಿಗೆ ಹಾಕ್ಬೇಕು ತಾನೆ ಅಲ್ಲಿಗೆ. ಸೊಪ್ಪು ತೊಗೊಬಂದೆ, ತರಕಾರಿ, ಮಶ್ರೂಮ್. ಇಷ್ಟು ಸೋಸ್ಬಿಟ್ಟು ಎತ್ತಿಡಬೇಕು. ಬೆಳ್ಳುಳ್ಳಿ ಬಿಡಿಸ್ಬೇಕು, ಬೆಳ್ಳುಳ್ಳಿ ಬಿಡ್ಸೋಣ ಅಂತ ಇಟ್ಕೊಂಡೆ. ಇದು ಶಾಂಪು, ಮೀರಾ ಶಾಂಪು ಮತ್ತು ತೊಗರಿ ಬೇಳೆ. ಇವಾಗೇನು ಹಸಿಕಾಯಿ ಬಂದಿದೆ, ಆದ್ರೂ ಇಡ್ಲಿ ಒಂದು ಕೆ ಜಿ ಅಂತ ತಗೊಂಡೆ. ಇವಾಗ ಗೋಬಿ ಮಾಡಬೇಕು, ಡ್ರೈ ಗೋಬಿ ಮಾಡಿಕೊಡ್ಬೇಕು ನಮ್ಮ ಸುಜನ್ಗೆ, ಮಹೇಶ್ಗೆ. ಚೆನ್ನಾಯ್ತಾ? ಸಿಹಿ ಆಯ್ತಾ, ಹುಳಿ ಆಯ್ತಾ? ನಿಧಾನ, ಅದ್ರೊಳಗೆ ಹಾಕು, ಕಸ ಎಲ್ಲ ಹಾಕ್ಬೇಡ. ಅದು ಪೇಪರ್ ಐತೆ, ಪೇಪರ್ ಒಳಗೆ ಹಾಕು. ತಿಂದು ಟೇಸ್ಟ್ ಏನು, ಸಿಹಿ ಐತೆ ಹೆಂಗೆ? ಇವಾಗ ಸೀಸನ್ ಫ್ರೂಟ್ಸು ದಾ ಇದು ಬತ್ತೈತೆ. ಏನು ಸಿಹಿ ಆಯ್ತಾ? ಹ್ಞೂ, ಏನು ಹಿಂಗಂದರೆ? ಬೀಜ ತೆಗೆದ್ಬಿಟ್ಟು ಬಾಯಿಗೆ ಹಾಕೊಳ್ಳೋದು. ಹೋಗಲ್ಲ ಡಸ್ಟ್ಬಿನ್ಗೆ ಕೈ ತೊಳ್ಕ.
ಹ್ಞೂ
ನೋಡಿ, ನಮ್ಮ ಸುಜನ್ ಮನೆ ಹತ್ರ ಬಟ್ಟೆ ಹಾಕೊಳಲ್ಲ.
ಹಾಕಿ ನೋಡಿ, ನೀನು ಡಿಲೀಟ್ ಅದು.
ಏನಮ್ಮ?
ಹಾಕಿ ನೋಡು.
ಮನೆ ಹತ್ರ ಚಳಿಗಾಲದಾಗೂ ಮೈ ತುಂಬ ಬಟ್ಟೆ ಹಾಕೊಳಲ್ಲ ನಮ್ಮ ಸುಜನು. ಯಾವಾಗೂ ಬರೇ ಮೈಯಾಗೆ ಇರೋದು ಮನೆಗೆ. ಬಟ್ಟೆ ಹಂಗಾರೆ ನಾವೇನಕ್ಕೆ ತರ ಸುಮ್ಮನೆ ಹಂಗೆ ಹಾಕೊಳೋದು, ಬರೀ ವಾಶ್ಗೆ ಹಾಕಿ ಹಾಕಿ ಬೆಳಗಾಗ್ಬೇಕಷ್ಟೇ, ಅವು ಮೈ ಮೇಲೆ ಹಾಕಿ ಬೆಳಗಾಗಂಗಿಲ್ಲ. ನಮ್ಮ ಮನೆಗೇನು ಅರ್ದ್ಗಿರ್ದು ಹೋಗಲ್ಲ ಬಟ್ಟೆ, ಬರೀ ವಾಶ್ ಮಾಡಿ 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 ಸುಮ್ಮನೆ ಬೆಳ್ಳಗಾತ ಬಿಸ್ಲಾಗ ಒಣಗಿ ವಾಶಾಗಿ ಅಷ್ಟೇ. ಎಲ್ಲಂದ್ರೆ ಅಲ್ಲಿ ಬಿಸಾಕೋದು, ಒಂದು ದಿನಕ್ಕೆ ಎರಡು ಮೂರು ಜೊತೆ ಹಾಕೋಣದು. ಹಾಂ, ಅಲ್ಲಿ ಮಶ್ರೂಮ್ ಇದೆ ಎರಡು ಪ್ಯಾಕೆಟು, ಮಶ್ರೂಮ್ ಬಿರಿಯಾನಿ, ಡ್ರೈ ಗೋಬಿ ಮತ್ತು ಸೊಪ್ಪು ತಾಂಬಲ್ ಮಗನೆ. ಏನು ಸೊ ಈ ತರಕಾರಿ ಟೊಮೆಟೊ ರೇಟ್ ಎಷ್ಟಾಗಿದೆ ಗೊತ್ತಾ?
ತರಕಾರಿ ರೇಟು ಇದು ಟೊಮೆಟೊ ಅರವತ್ತು ರೂಪಾಯಿ ಕೆ ಜಿ, ಚೆನ್ನಾಗಿರೋದು. ಇದು ಸುಮಾರಾಗೈತೆ ಅಂದರೆ ಐವತ್ತು ಅರವ ನಲ್ವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನನಗೆ ತರಕಾರಿಲೆಲ್ಲ ಚೆನ್ನಾಗಿರೋದೇ ತೊಗೊಳ್ಳೋದು <laughs> ಇದೆ, ಸುಮಾರಾಗಿರೋದು ಹಂಗೆ ಹಿಂಗೆ ತಗೊಳ್ಳಲ್ಲ. ಏಕೆಂದರೆ ತಿನ್ನೋ ಐಟಮ್ನ ನೀಟಾಗಿರೋದೇ ತಗೊಬೇಕು. ನೋಡಿ, ತರಕಾರಿ ಒಂದು ಕೆ ಜಿ ಮಿಕ್ಸ್ ತೊಗೊಂಡಿದ್ದೀನಿ. ಮತ್ತು ಸಪ್ರೇಟಾಗಿ ಎಣ್ಣೆ ಬದನೆಕಾಯಿ, ಎಣ್ಗಾಯಿ ಅಂದರೆ ಸಖತ್ ಇಷ್ಟ ನಮ್ಮ ಮಕ್ಕಳಿಗೆ, ಮಾಡೋಣ ಅಂತ. ನೋಡು, ಆಗ ಹಂಗೆ ಮಶ್ರೂಮ್ ತಕ್ಕೊಡಲ್ಲ ಹೋಗ್ಲಿ. ಭಾನುವಾರ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ನಮ್ಮ ಸುಜನ್ ಗೌಡ್ರೆ ಮಾಡಿದ್ದು. ಏನಾದರೂ ಕಂಡುಹಿಡಿತಿರ್ತಾನೆ. ಹಾಂ, ಮಶ್ರೂಮ್ ನನ್ನ ಮಕ್ಳಿಗೆ ಯಾವಾಗೂ ಇದು ಯಾವಾಗೂ ನೋಡು ಮೂರು ಹೊತ್ತು ಚಿಕನ್ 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 ಅಂತಾರೆ. ಅಪ್ಪ, ನಮಗಂತೂ ವಾರ ಒಪ್ಪತ್ತು ಮಾಡೋಕ್ಕೆ ಬೇಜಾರು ಮಾಡಿ ಇಕ್ತಾರೆ ಯಾವಾಗೂ ಚಿಕನ್ ಮಟನ್ ಮಾಡ್ಕೊಂಡು ಮನೆಗೆ. ಮಟನ್ ಏನು ತಿನ್ನಲ್ಲ, ಚಿಕನ್ ಒಂದೇ. ಚಿಕನ್ ಅಮ್ಮ ಚಿಕನ್ ಅಮ್ಮ ಚಿಕನ್, ಯಾವಾಗೂ ಚಿಕನ್. ಮಶ್ರೂಮ್ ತಗೋಬೇಕಾದ್ರೆ ನೋಡ್ಬಿಟ್ಟು ತೊಗೊಳ್ರಿ, ಈ ರೀತಿ ಫ್ರೆಶ್ ಆಗಿರಬೇಕು. ಕಪ್ಪುಗೆಲ್ಲ ಆಗಿದ್ದರೆ ಒಂದು ಸ್ವಲ್ಪ ಹಳೇದು ಅಂತ, ಫ್ರೆಶ್ ಆಗಿದ್ದರೆ ಅಂದರೆ ಕಪ್ಪಾಗಿರಲಿಲ್ಲ. ಈ ರೀತಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಈ ರೀತಿ ಕಾಣ್ತಾ ಇದ್ದರೆ ಇದು ಫ್ರೆಶ್ ಮಶ್ರೂಮ್. ಸ್ವಲ್ಪ ಒಳಗಡೆ ಎಲ್ಲ ಕಪ್ಪು ಬಂದಿರುತ್ತೆ, ಅದು ಒಂದು ಸ್ವಲ್ಪ ಸ್ಟಾಕ್ ಆಗಿರೋದಿರುತ್ತೆ. ಹಾಗಾಗಿ ಬಿಡಿಸಿ ಎತ್ತಿಡಬೇಕು. ಇದೆಲ್ಲ ತರಕಾರಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಬೇಕು. ಇದು ಗೋಬಿ ಮಾಡಬೇಕು, ಗೋಬಿ ಮಾಡಿಕ್ಬೇಕು.
ಬಟ್ಟೆ ಬಿಸಿಗೆ ಇಕ್ಕಿದ್ಯಾ?
ಡ್ರೈ ಗೋಬಿ ಅಂತ ಹೇಳಿದ್ನಲ್ವ, ಹೂಕೋಸಲ್ಲಿ ಈ ರೀತಿ ಮಾಡಿದ್ದೀನಿ. ಇದನ್ನು ಹೂಕೋಸನ್ನೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ಬಿಸಿ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸಿ, ಬಿಸಿ ನೀರಿಗೆ ಹಾಕಿರೋದ್ರಿಂದ ಒಂದೆರಡು ನಿಮಿಷ ನೀರಲ್ಲೇ ಬಿಟ್ಬಿಟ್ಟು ತೆಗಿಯೋದ್ರಿಂದ ಅದರಲ್ಲಿರೋ ಅಂಥ ಏನೇನೋ ಔಷಧಿ ಹೊಡೆದಿರ್ತಾರೆ ಹೂಕೋಸನ್ನ ಅಂತಾರೆ, ಹಾಗಾಗಿ ಬೆಂದಂಗೂ ಆಗುತ್ತೆ ಸ್ವಲ್ಪ. ಅಂದರೆ ತೊಳೆದ್ಬಿಟ್ಟು ಹಾಕ್ಬೇಕು, ಹಾಗೆ ಹಾಕ್ಬಾರ್ದು. ತೊಳೆದ್ಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಒಂದೆರಡು ನಿಮಿಷ ಕುದಿಬೇಕದು. ಕುದ್ದಿದ್ದಾದಮೇಲೆ ತೆಗೆದ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಾರ್ನ್ಫ್ಲೋರು ಸ್ವಲ್ಪ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಬಾಬ್ ಪೌಡರ್ ರೆಡಿ ಬರುತ್ತಲ್ಲ, ಕಬಾಬ್ ಪೌಡರ್ ಹಾಕ್ಕೊಂಡು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಟ್ಟರೆ ನೀರು ಹಾಕ್ಬಾರ್ದು, ಅದರಲ್ಲೇ ನೀರಿರುತ್ತೆ, ಹೂಕೋಸಿರುತ್ತಲ್ಲ ಬೇಯಿಸಿರ್ತೀವಲ್ಲ ಅದರಲ್ಲೇ ನೀರಿರುತ್ತೆ. ನೀರು ಹಾಕ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇಟ್ಟರೆ ಈ ರೀತಿ ಆಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು.
ಈ ರೀತಿ ನಾ ನಮ್ಮ ಮಕ್ಕಳಿಗೆ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗೈತೆ ಅಂತ ಹೇಳ್ತಾಯಿದ್ರು. ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ಎಣ್ಣೆ ನೋಡ್ಬೋದು, ಒಂದು ಸರಿ ಕಬಾಬ್ ಮಾಡಿದ್ದೆ, ಅದೇ ಇದರಲ್ಲೇ ಹೂಕೋಸಿನ ಗೋಬಿ ಮಾಡಿಕೊಟ್ಟಿದ್ದೀನಿ, ಡ್ರೈ ಗೋಬಿ ಥರ. ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ, ಆಲ್ರೆಡಿ ಎಷ್ಟೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ ಮಶ್ರೂಮ್ ಬಿರಿಯಾನಿ ಮಾಡೋದು. ಮಶ್ರೂಮ್ ಬಿರಿಯಾನಿ ಜೊತೆ ಈ ಸರಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಇತ್ತಲ್ವ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಶ್ರೂಮ್ ಹಾಕಿ ಮಾಡಿರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಂಬ ರಿಚ್ ಪಲಾವ್ ಅಂತಲೇ ಹೇಳ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಪಲಾವ್ ರೆಸಿಪಿನೂ ಅಷ್ಟೇ, ಬಿರಿಯಾನಿ ಮಾಡೋದು ಅಷ್ಟೇ. ಇದು ಬಿರಿಯಾನಿ ಥರ ಮಾಡಿದ್ದೆ, ಮಶ್ರೂಮ್ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ರೆಸಿಪಿ ಬೇಕಾ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಗೋಬಿದು ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.